ದಯಮಾಡಿ ತಾವು ಉತ್ತರವನ್ನು ಕೊಡಬೇಕು. ನಮಗೆ ಇರುವಂಥ ಮಾಹಿತಿ ಪ್ರಕಾರ ಅವ್ರ ತಂದೆಯವರು ನಿಮಗೆ ಭಾಳ ಕ್ಲೋಸ್ ಅಸೋಸಿಯೇಟ್ ದೇವರಾಜೇಗೌಡ. ಈಗ 6 ಜನ ಏನು ಅರೆಸ್ಟ್ ಆಗಿದೆ, ನಾನು ತೆಗೆದುಕೊಂಡಿರೋ ಮಾಹಿತಿ ಪ್ರಕಾರ 6 ಜನದಲ್ಲಿ ಒಬ್ಬರು ದಲಿತರಿಲ್ಲ. ಈ ಮನೋರಂಜನ್ ಒಂದು ವ್ಯಕ್ತಿ ಕಾಂಬೋಡಿಯಾ ಅನ್ನುವಂಥ ಒಂದು ದೇಶಕ್ಕೆ ಹೋಗಿ ಒಂದಷ್ಟು ಟ್ರೈನಿಂಗ್ ಪಡ್ಕೊಂಡು ಬಂದಿರುವಂಥದ್ದು ಮಾಹಿತಿ ಇದೆ. ಅದಕ್ಕೆ ನಮ್ಮ ಪ್ರತಾಪ್ ಸಿಂಹ ಅವರು ಸಹಾಯ ಮಾಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಅದಕ್ಕೆ ನೀವು ದಯಮಾಡಿ ಉತ್ತರವನ್ನು ಕೊಡುವೀರಾ ಪ್ರತಾಪ್ ಸಿಂಹರವರೇ? ಎರಡನೇದು, ನೀವು ಮನೋರಂಜನ್ ಮತ್ತು ಶರ್ಮಾ ಪ್ಲಸ್ ಝಾ ಜೊತೆ ನಿರಂತರವಾಗಿ ಯಾವುದೋ ಒಂದು ಪರ್ಟಿಕ್ಯುಲರ್ ಮೊಬೈಲ್ ನಂಬರಿಂದ ನೀವು ವಾಟ್ಸಪ್ ಕಾಲು ಮತ್ತು ಆನ್ಲೈನ್ ಮೀಟಿಂಗ್ಗಳಲ್ಲಿ ಸಾಕಷ್ಟು ಬಾರಿ ಅಟೆಂಡ್ ಮಾಡಿದ್ದೀರಿ ಅನ್ನುವಂಥದ್ದು ಮಾಹಿತಿ ಇದೆ. ಅದಕ್ಕೆ ದಯಮಾಡಿ ತಾವು ಉತ್ತರವನ್ನು ಕೊಡ್ತೀರಾ? ಮೂರನೇ ಪ್ರಶ್ನೆ, ನಿಮ್ಮ ಕಚೇರಿನಲ್ಲಿ ಕೊಡಗುನಲ್ಲಿ ಯಾವುದೋ ಒಂದು ರೆಸಾರ್ಟಲ್ಲಿ ಕೂತ್ಕೊಂಡು ಒಂದು ಸಾಕಷ್ಟು 4-5 ಸಭೆಗಳನ್ನು ಮಾಡಿದ್ದೀರಿ ನೀವು ಅನ್ನುವಂಥದ್ದು ಮಾಹಿತಿ ಇದೆ. ದಯಮಾಡಿ ಇದು ಇದೆಯಾ ಇಲ್ವಾ ಪ್ರತಾಪ್ ಸಿಂಹರೇ, ಇದು ಇದೆಯಾ ಇಲ್ವಾ ಅನ್ನುವಂಥದ್ದು ನನಗೆ ಉತ್ತರವನ್ನು ಕೊಡಬೇಕು. ನಾಲ್ಕನೇದು, ನಿಮ್ಮ ಅಕೌಂಟ್ಸಿಂದ ಅವರಿಗೆ ದುಡ್ಡು ರವಾನೆ ಆಗಿದೆ. ಕಳೆದ ಒಂದು ವರ್ಷದ ನಿರಂತರವಾಗಿ ಒಂದಷ್ಟು ಮನಿ ಟ್ರಾನ್ಸಾಕ್ಷನ್ಸ್, ದುಡ್ಡನ್ನು ಕಳಿಸುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ ಅನ್ನುವಂಥದ್ದು ನಮಗೆ ಮಾಹಿತಿ ಇದೆ. ಇದು ಉಂಟಾ ಇಲ್ವಾ?